ಹಾಯ್, ಎಲ್ಲರಿಗೂ ನಮಸ್ಕಾರ. Mantralaya Yativara YouTube channel ವೀಕ್ಷಕರಿಗೆ ಸ್ವಾಗತ. ನಾನು Bharat Shivashankar. I am a software engineer. ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆದರೂ ಕೂಡ ಅಡುಗೆ ಮಾಡೋದ್ರಲ್ಲಿ ತುಂಬಾ ಆಸಕ್ತಿ. ರುಚಿಯಾದ ಅಡುಗೆ ಮಾಡೋದು, ತಿನ್ನೋದು ಅನ್ನೋದು ತುಂಬ ಪ್ರಿಯ. ಅಜ್ಜಿ ಮಾಡುವ ಅಡುಗೆ ನೋಡಿ ಬೆಳೆದೆ. ಈ ಫ್ರೀ ಇದ್ದ ಟೈಮಲ್ಲಿ ಅಜ್ಜಿ ಮಾಡೋ ಅಡುಗೆನ ಆಗ ಈಗ ಮಾಡ್ತಾ ಇರ್ತೀನಿ. ಶನಿವಾರ ಭಾನುವಾರ ರಜೆ ಇದ್ದ ಸಮಯದಲ್ಲಿ, ಬಿಡುವಿದ್ದ ಸಮಯದಲ್ಲಿ ಅಡುಗೆಗಳನ್ನು ಮಾಡ್ತೀನಿ. ಉಪ್ಪಿಟ್ಟು ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಬೇಜಾರು. ಆದರೆ ಇವತ್ತು ಒಂದು ವಿಶೇಷವಾದ ಉಪ್ಪಿಟ್ಟನ್ನು ತೋರಿಸ್ತೀನಿ. ಅದರ ಹೆಸರು ಹಬೆ ಉಪ್ಪಿಟ್ಟು ಅಂತ. ಒಂದ್ಸಲ ಈ ಹಬೆ ಉಪ್ಪಿಟ್ಟನ್ನು ಮಾಡ್ಕೊಂಡು ತಿಂದರೆ ನಿಮಗೆ ದಿನಾ ತಿಂದರೂ ಬೇಜಾರಾಗಲ್ಲ. ಹಾಗಾದರೆ ಉಪ್ಪಿಟ್ಟು ಮಾಡೋದು ಹೇಗೆ, ಬನ್ನಿ ತೋರಿಸ್ತೀನಿ. ಹಬೆ ಉಪ್ಪಿಟ್ಟು ಮಾಡೋದಕ್ಕೆ ಏನು ಪದಾರ್ಥ ಬೇಕು ನಾನು ನಿಮಗೀಗ ಹೇಳ್ತೀನಿ, ಬನ್ನಿ. ನಾನಿಲ್ಲಿ ಒಂದು ಪಾವು ಅಕ್ಕಿ ತರಿ ತಗೋತಾ ಇದ್ದೀನಿ. ಈ ಅಳತೆ ಇಬ್ಬರು ತಿನ್ನಬಹುದು. ಈ ಪಾವು ಏನು ನೋಡ್ತಾ ಇದ್ದೀರಾ, ಇದು ನಮ್ಮ ಅಜ್ಜಿ ಉಪಯೋಗಿಸ್ತಾ ಇದ್ದಂಥ ಪಾವು. 1 ಕಪ್ಪು ಅವರೆಕಾಳು, 2 ಈರುಳ್ಳಿ, 5ರಿಂದ 6 ಹಸಿಮೆಣಸಿನಕಾಯಿ ಖಾರಕ್ಕೆ ತಕ್ಕಷ್ಟು, 1 ಶುಂಠಿ, 1 ಕಪ್ನಷ್ಟು ಕಾಯಿ ತುರಿದಿರೋದು. ಈಗ ಒಗ್ಗರಣೆಗೆ ಬೇಕಾದ ಸಾಮಗ್ರಿಗಳು: 2 ಚಮಚ ಕಡಲೆಬೇಳೆ, 2 ಚಮಚ ಉದ್ದಿನಬೇಳೆ, 2 ಚಮಚ ಸಾಸಿವೆ, ಒಂದು 4ರಿಂದ 5 ಕರಿಬೇವಿನ ಸೊಪ್ಪು, ಆಮೇಲೆ ಕೊತ್ತಂಬರಿ ಮತ್ತು 4ರಿಂದ 5 ಚಮಚ ಎಣ್ಣೆ. ನಾನೀಗ 1 ಪಾವಿನಷ್ಟು ಅಕ್ಕಿ ತರಿ ಪಾತ್ರೆಗೆ ಹಾಕೋತಾ ಇದ್ದೀನಿ. ನಾನೀಗ ತುರಿದಿರೋ 1 ಕಪ್ಪಿನಷ್ಟು ಕಾಯಿ ತುರಿಯನ್ನು ಅಕ್ಕಿ ತರಿಗೆ ಹಾಕೋತಾ ಇದ್ದೀನಿ. 1 ಕಪ್ನಷ್ಟು ಎಳೆ ಅವರೆಕಾಯಿನ ಹಾಕೋತಾ ಇದ್ದೀನಿ. ಈಗ 1 ಚಮಚ ಉಪ್ಪು ಹಾಕೋತಾ ಇದ್ದೀನಿ, ಯಾಕೆ ಅಂದರೆ ಅವರೆಕಾಳು ಜೊತೆ ಬೆರಲಿ ಅಂತ. ನಾನೀಗ ಚೂರು ಚೂರೇ ನೀರು ಹಾಕೋತಾ ಕಲಿಸ್ಕೋತೀನಿ. ಯಾವ ಹದದಲ್ಲಿ ಕಲಿಸ್ಕೋಬೇಕು ಅಂದರೆ, ನೀವು ರವೆ ಉಂಡೆ ಮಾಡ್ತೀರಲ್ಲ, ರವೆ ಉಂಡೆ ಕಟ್ಟೋ ಅಂಥ ಹದದಲ್ಲಿ ಕಲಿಸ್ಕೋಬೇಕು. ನೀರು ಜಾಸ್ತಿ ಹಾಕೋಬಾರ್ದು. ಹಬೆಯಲ್ಲಿ ಬೇಯೋದಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕೋತಾ ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಈ ಹದ ಇದ್ದರೆ ಸಾಕು, ಉಂಡೆ ಏನು ಮಾಡ್ಕೊಳ್ಳೋದು ಬೇಡ. ಈ ಹದ ಬಂದ ಮೇಲೆ ಪಾತ್ರೆಗೆ ಹಾಕ್ಕೊಂಡು ನೀಟಾಗಿ ಇದನ್ನು ತಟ್ಬಿಟ್ಟು ಇದಾದ ಮೇಲೆ ಮುಂದೇನು ಮಾಡೋದು ಅನ್ನೋದು ಹೇಳ್ತೀನಿ ನಿಮಗೆ. ನಾನೀಗ ಕುಕ್ಕರ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನಾವು ರೆಡಿ ಮಾಡಿಕೊಂಡಿರುವ ಮಿಶ್ರಣ ಅಕ್ಕಿ ತರಿ, ಅವರೆಕಾಳು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಾಯಿ ತುರಿ ಎಲ್ಲ ಕಲಸಿ ತಟ್ಟಿ ಇಟ್ಕೊಂಡಿರೋ ಪಾತ್ರೆಯನ್ನು ನಾನು ಕುಕ್ಕರಲ್ಲಿ ಇಡ್ತೀನಿ. ಕುಕ್ಕರ್ ಲಿಡ್ನ ಈಗ ಕ್ಲೋಸ್ ಮಾಡೋಣ.
ಈಗ ಇದನ್ನು ಸಿಮ್ಮಲ್ಲಿ 15 ನಿಮಿಷ ಬೇಯಿಸಬೇಕು. ಕುಕ್ಕರ್ಗೆ ವೆಯ್ಟ್ ಹಾಕ್ಬಾರ್ದು. ನಾವು ಇಡ್ಲಿನ ಯಾವ ಥರ ಬೇಯಿಸ್ತೀವೋ ಅದೇ ಥರ ಸಿಮ್ಮಲ್ಲಿ 15 ನಿಮಿಷ ಬೇಯಿಸಬೇಕು. ಈಗ ಇದು ಬೆಂದಾಗಿದೆ. ಸುಮಾರು ಒಂದು 5ರಿಂದ 10 ನಿಮಿಷ ಇದನ್ನು ಆರೋದಕ್ಕೆ ಬಿಡೋಣ. ಇದು ಚೆನ್ನಾಗಿ ಆರ್ದಷ್ಟು ಉದುರುದ್ರಾಗಿ ಬಿಟ್ಕೊಳ್ಳುತ್ತೆ. ಒಗ್ಗರಣೆ ಶುರು ಮಾಡೋಣ. ಮೊದಲು ಒಂದು 4ರಿಂದ 5 ಚಮಚ ಅಷ್ಟು ಎಣ್ಣೆ ಹಾಕೋಬೇಕು. ನೋಡಿ, ಈಗ ಸಾಸಿವೆ ಚಟ ಚಟ ಅಂತ ಇದೆ. ಸಾಸಿವೆ ಚಟ ಚಟ ಅನ್ನೋಕ್ಕೆ ಶುರು ಆದಮೇಲೆ ಸ್ವಲ್ಪ ಕಡಲೆಬೇಳೆ, 2-3 ಸ್ಪೂನು ಉದ್ದಿನಬೇಳೆ ಹಾಕೊಳ್ಳೋಣ. ಈ ಎರಡು ಹಾಕ್ಕೊಂಡು ನಿಧಾನವಾಗಿ ಹುರ್ಕೊಳ್ಳೋಣ. ಕಲರು ಸ್ವಲ್ಪ ಬ್ರೌನಿಶ್ ಆದ ಮೇಲೆ ಇದಕ್ಕೆ ನಾವು ಮೆಣಸಿನ್ಕಾಯಿ, ಕರಿಬೇವು ಹಾಕೊಳ್ಳೋಣ. ಉರಿ ಸ್ವಲ್ಪ ಕಮ್ಮಿ ಇಟ್ಕೊಂಡು ಮೆತ್ತಿಗೆ ಹಂಗೇ ಹುರ್ಕೊಳ್ಳೋಣ. ಕೈ ಆಡಿಸ್ತಾ ಇರಬೇಕು, ಇಲ್ಲ ಸೀದೋಗತ್ತೆ. ನೋಡಿ, ಈಗ ಬ್ರೌನಿಶ್ ಆಗ್ತಾ ಇದೆ. ಸೊ ಈಗ ಇದಕ್ಕೆ ನಾವು ಹಸಿಮೆಣಸಿನಕಾಯಿ, ಕರಿಬೇವು, ಹಾಗೆ ಸಣ್ಣಕ್ಕೆ ಹಚ್ಕೊಂಡಿರೋ ಶುಂಠಿ, ಇದಿಷ್ಟನ್ನು ಹಾಕ್ಕೊಂಡು ಅದೇ ಸ್ವಲ್ಪ ಲೋ ಫ್ಲೇಮಲ್ಲಿ ಇನ್ನೊಂದು ನಿಮಿಷ ಹುರ್ಕೊಳ್ಳೋಣ. ಈಗ ಹುರ್ಕೊಂಡಾದಮೇಲೆ ಈರುಳ್ಳಿ ಹಚ್ಕೊಂಡಿದ್ದೀವಲ್ಲ, 2 ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿದ್ಮೇಲೆ ಒಂದು 2-3 ನಿಮಿಷ ಹುರ್ಕೋಬೇಕು. ಆವಾಗ ಹಸಿ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಮೆದುವಾಗತ್ತೆ. ಈಗ ನೋಡಿ, ಒಗ್ಗರಣೆ ಆದಷ್ಟು ಬೆಂದಿದೆ. ಸೊ ಈ ಬೆಂದಿರೋ ಒಗ್ಗರಣೆಗೆ ನಾವು ಬೇಯಿಸಿ ಆರಿಸಿರೋ ಅಕ್ಕಿ ತರಿನ ಸ್ಟವ್ ಆನಲ್ಲೇ ಇರಬೇಕು. ಇದನ್ನು ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ಅರ್ಧ ನಿಂಬೆಹಣ್ಣು, ಎರಡೂ ಹಾಕ್ಕೊಂಡು ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೋಬೇಕು. ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಮಿಕ್ಸ್ ಮಾಡ್ತಾಯಿದ್ದೀನಿ.
ನಮ್ಮ ಭರತ್ ಅವರ ಶ್ರೀಮತಿ ಇವಾಗ ಭರತ್ ಮಾಡಿರುವಂಥ ಉಪ್ಪಿಟ್ಟಿನ ರುಚಿ ನೋಡಿ ಹೇಳ್ತಾರೆ ಹೇಗಿದೆ ಅಂತ. ನಿಧಿ, ಹೇಗಿದೆ ಭರತ್ ಮಾಡಿರೋ ಉಪ್ಪಿಟ್ಟು? ಒಂಚೂರು ಟೇಸ್ಟ್ ಮಾಡಿ ಹೇಳಿ ನಮ್ಮ ವೀಕ್ಷಕರಿಗೆ. ಯಾಕೆ ಅಂತಂದರೆ ನೀವು ಯಾವಾಗಲೂ ಹೇಳ್ತಾ ಇರ್ತೀರ ಭರತ್ ಸಖತ್ತಾಗಿ ಮಾಡ್ತಾರೆ ತಿಂಡಿನ ಅಡುಗೆ ಎಲ್ಲ ಅಂತ, ಅವ್ರು ಮಾಡೋ ಅಡುಗೆ ಎಲ್ಲ ನಿಮಗೆ ತುಂಬ ಇಷ್ಟ ಅಂತ ನೀವು ಹೇಳ್ತಾ ಇರ್ತೀರ. ಹೇಗಿದೆ ಹಬೆ ಉಪ್ಪಿಟ್ಟು, ಹೇಗಿದೆ ಹೇಳಿ?
ತುಂಬ ಚೆನ್ನಾಗಿದೆ. ನನಗೆ ಭರತ್ ಅವ್ರು ಮಾಡೋ ಎಲ್ಲ ಅಡುಗೆ ತುಂಬ ಇಷ್ಟ.
ಓಕೆ, ಅಂದರೆ ಅಡುಗೆ ಮಾಡ್ತಾರೆ ಚೆನ್ನಾಗಿ ಅಂತಾನೆ ಭರತನ್ ಮದುವೆ ಆಗಿರೋದಾ?
ಅನ್ಸುತ್ತೆ.
ಓಕೆ, ಏನೇನು ಚೆನ್ನಾಗಿ ಮಾಡ್ತಾರೆ ಭರತ್ ಅಡುಗೆ? ಏನೇನು ಚೆನ್ನಾಗಿ ಮಾಡ್ತಾರೆ?
ನಾರ್ಮಲ್ ಉಪ್ಪಿಟ್ಟು ಚೆನ್ನಾಗಿ ಮಾಡ್ತಾರೆ, ಬಸಾರ್ ಚೆನ್ನಾಗಿ ಮಾಡ್ತಾರೆ, ಚಪಾತಿ ಚೆನ್ನಾಗಿ ಮಾಡ್ತಾರೆ.
ಓಕೆ, ಆಮೇಲೆ ಸಂಡೇಸು ಮಸಾಲೆ ದೋಸೆ ಅವರೇ ಮಾಡೋದು?
ದೋಸೆ ಅಂತ ಅಂದ್ರೆ ಅವರೇ ಮಾಡೋದು ಮನೆಯಲ್ಲಿ.
ಓಕೆ ಓಕೆ ಓಕೆ, ಭರತದೇ ಸ್ಪೆಷಲ್ ಟೇಸ್ಟ್ ಅಂತೀರಾ ಹಾಗಾದ್ರೆ?
ಹೌದು.
ನಾನು ತೋರಿಸಿದಂಥ ಹಬೆ ಉಪ್ಪಿಟ್ಟು ಮನೆಯಲ್ಲಿ ಮಾಡ್ಕೊಳ್ಳಿ. ಮಾಡಿಕೊಂಡು ತಿಂದು ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರು ಮೊದಲನೇ ಸಲ ವೀಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ. ನಮಸ್ಕಾರ.